ಎಲ್ಲರಿಗೆ ಕೊಡ್ತೀವಿ ನಾವು, ಸುಮ್ಮನೆ ಕುಂದಿರ್ಬೇಕು. ಈಗ ಅವ್ರಿಗೆ ಐದು ಮಂದಿಗೆ ನಾವೇನಪ್ಪ ಅಂದ್ರೆ ನಮ್ಮ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ನಮ್ಮ ಸಹಾಯಕ ವ್ಯವಸ್ಥಾಪಕರು ಇಬ್ಬರು ಸೇರಿ ಎಂ ಜಿ ಕೊಪ್ಪಳ ಅವರ ಮುಖ್ಯೋಪಾಧ್ಯಾಯರ ಮುಖಾಂತರ ಇವತ್ತು ನಾವೇನಪ್ಪ ಅಂದ್ರೆ ನಿಮ್ಮ ಶಾಲೆಗೆ ಎಲ್ಲರಿಗೆ ಐದೈದು ಸಾವಿರ ರೂಪಾಯಿ ಚೆಕ್. ಅವನೇನಪ್ಪ ಅಂದ್ರೆ ಫ್ರೀ ಅಕೌಂಟ್ ತೆಗ್ಸೋದ ಕೇಳ್ಕೊಂಡು ಬೇಸಿ. ಈಗ ಎರಡು ಸಾವಿರ ಕೊಟ್ಟರು ಅಕೌಂಟ್ ತೆಗಿಯಂಗಿಲ್ಲ, ಜೀರೋ ಅಕೌಂಟ್ ತೆಗ್ಕೊಟ್ಟವ್ರು.
ಇವರು ತಂದೆ ತಾಯಿ ಬರ್ಬೇಕಾದ್ರೆ ಎಷ್ಟು ಜನ ಮಾಡಿದ್ರು, ಸರ್ ಹೇಳಿ ಕಳಿಸ್ಬೇಕು. ಒಂದು ವಾರ ಎರಡು ವಾರ ಬೇಗ ಬಂದು ತಮ್ಮ ಜಾತಿ ಸರ್ಟಿಫಿಕೇಟು ಮತ್ತು ಬ್ಯಾಂಕ್ ಅದಕ್ಕೆ ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆಲ್ಲ ಕೊಡ್ಬೇಕಿಲ್ಲ. ನಿಮಗೂ ಹೇಳ್ತೇನೆ, ಆದಷ್ಟು ಪಾಲಕರಿಗೆ ಏನಪ್ಪ ಅಂದ್ರೆ ಏನಾರ ಶಾಲೆ ಹೇಳಿದ್ರೆ ಬೇಗ ಹೋಗಿ ಆ ಕೆಲಸ ಮಾಡ್ಬೇಕು. ಇವತ್ತು ಅವರೆಲ್ಲ ಮಾಡ್ಯಾರ. ನಾವು ಇದ ಸ್ಕೂಲ್ ಯಾಕೆ ಆಯ್ಕೆ ಮಾಡಿವಂದ್ರೆ ನೀವೆಲ್ಲರೂ ಚೆನ್ನಾಗಿ ಓದ್ತೀರಿ. ನಿಮ್ಮ ಸ್ಕೂಲು ಬಹಳ ಮಂದಿಗೆ ಪರಿಚಯ ಇಲ್ಲ, ಈಗ ಇತ್ತಿತ್ತಲಾಗಿ ಪರಿಚಯ ಆಗೋದೈತಿ. ಅದಕ್ಕೆ ನಿಮ್ಮ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರೆ ದೇವರು ಒಳ್ಳೇದು ಮಾಡಲಿ, ನಿಮ್ಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲ್ರು ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಇಲ್ಲಿ ಬಿಲ್ಡಿಂಗ್ ಮತ್ತೆ ಇದ್ದಿಲ್ಲ, ಲಕ್ಷ್ಮೀ ಕ್ಯಾಂಪ್ನಾಗ ಇತ್ತು ಶಾಲೆ, ಅಲ್ಲಿಂದ ಇಲ್ಲಿ ಬಂದೈತಿ. ಇಲ್ಲಿ ಹಿಂದೆ ಎಂ ಕೆ ಕೊಪ್ಪಳ ಮುಂದೆ ಅಬ್ದುಲ್ ಕಲಾಂ ಆಯ್ತು, ಇಲ್ಲಿ ಮೈನಾರಿಟಿ ಆಡಿಟೋರಿಯಂ ಐತಿ. ಹೀಗಾಗಿ ಇವತ್ತು ಈಗ ಫಂಕ್ಷನ್ ಮಾಡ್ಲಿಕ್ಕೆ ಬಹಳ ಒಳ್ಳೆ ಜಾಗ ಇದೆ. ನೀವು ಹೆಚ್ಚಿನ ಸಂಖ್ಯೆ ಒಳಗೆ ಶಾಲೆ ಬಿಡ್ಲಾರ್ದಂಗೆ ದಿನಾ ಶಾಲೆಗೆ ಬರ್ಬೇಕು. ದಿನಾ ಬಂದೇನಪ್ಪ ಅಂದ್ರೆ ಯಾವುದನ್ನು ಶಿಕ್ಷಕರಿಗೆ ತೊಂದರೆ ಆಗಲಾರ್ದಂಗೆ ಎರಡು ದಿನ ಬಿಡೋದು, ನಾಲ್ಕು ದಿನ ಬಿಡೋದು ಈ ರೀತಿ ಮಾಡಬಾರ್ದು. ಯಾಕಂದ್ರೆ ಸರ್ಕಾರ ಸಾಕಷ್ಟು ಖರ್ಚು ಮಾಡುತ್ತೆ ನೋಡ್ರಿ. ಈಗ ಬ್ಯಾಂಕ್ ಅಕೌಂಟ್ ತಕ್ಷಣ ತಕ್ಷಣ ನಾಳೆ ಯಾವ ಯೋಜನೆ ಬರ್ತಾವ ಗೊತ್ತಿಲ್ಲ. ಇದು Doctor B R Ambedkar cash prize ಇದ್ದಂಗೆ ಅವ್ರಿಗೆ. ಅಲ್ಲ, ನೀವು ಆ ತರಗತಿ ಒಳಗೆ ಫಸ್ಟ್ ಬಂದಾರ ಅವರು, ಜಾಸ್ತಿ ಮಾರ್ಕ್ಸ್ ತಗೊಂಡ್ರ ಎಲ್ಲ ಮಾಡ್ಯಾರ. ಇವತ್ತು ಸ್ವಾತಂತ್ರ್ಯೋತ್ಸವ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಐತಿ. ನೀವು ನಮ್ಮ ಸಲುವಾಗಿ ಬಹಳ ಕಾಯ್ಕೊಂಡು ಕುಂತೀರಿ, ಅದಕ್ಕೆ ನಿಮಗೂ ಧನ್ಯವಾದ ಹೇಳಬೇಕು. ಮತ್ತೆ ನಾವು ಬೇರೆ ಫಂಕ್ಷನ್ ಹೋಗಿದ್ವಿ, ಬರೋದ್ರಲ್ಲಿ ಲೇಟ್ ಆಯ್ತು. ಆದ್ರೂ ಕೂಡ ಶಿಕ್ಷಕರಿಗೆ ಲೇಟ್ ಆದ್ರೆ ನೀವು ಕುಂತಿರಲ್ಲ, ಇನ್ನು ನಾಷ್ಟ ಮಾಡಿದ ಕುಂತಿರಿ, ಹೌದಲ್ಲ? ಅದಕ್ಕೆ ನೀವೆಲ್ಲ ಚೆನ್ನಾಗಿ ಓದಿರಿ. ಇಲ್ಲಿ ಹೆಣ್ಣುಡ್ರು ಬಹಳ ಮಂದಿ ಕಾಣ್ತಾರೆ ನನಗೆ, ಗಂಡು ಸಂಖ್ಯೆ ಕಮ್ಮಿ ಐತಿ, ಆದ್ರೆ ನೀವು ಚೆನ್ನಾಗಿ ಓದ್ಬೇಕು. ಎಸ್ ಎಸ್ ಎಲ್ ಸಿ ಆಗೈತಿ, ಪಿ ಯು ಸಿ ಆಗೈತಿ, ಮತ್ತೆ ಎಲ್ಲಿ ತಗೊಂಡು ಹೋಗ್ಬಾರ್ದು, ಸರ್ಟಿಫಿಕೇಟ್ ಟಿ ಸಿ ಒಯ್ಬಾರ್ದು. ಇಲ್ಲೇ ಫಸ್ಟ್ ಇಯರ್ ಸೈನ್ಸ್ ಇದೆ, ಸೆಕೆಂಡ್ ಇಯರ್ನೂ ಐತಿ. ಇನ್ನು ಮುಂದೆ ನೀವು ಟೆಂತ್ ಬರೋದ್ರಾಗ ಏನಾಗುತ್ತೆ, ಅಲ್ಲಿ ಕೋಚಿಂಗ್ನಾಗ ಬರ್ತಾರೆ, ಜೆ ಇ ನೀಟ್ ಕೋಚಿಂಗ್ ಮಾಡಿಸ್ತಾರೆ. ಅದಕ್ಕೆ ಇಲ್ಲೇ ಓದ್ತೀರಿ, ನಿಮ್ಮ ಜೀವನ ಪಾವನ ಮಾಡ್ಕೊಳ್ರಿ. ಬೇಗ ಲಗ್ನ ಮಾಡ್ಕೋಬೇಡ್ರಿ. ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಮಟ್ಟ ಬೇಗ ಹೋಗ್ಬಾರ್ದು. ಮನೆಗೆ ಹೇಳ್ತಾರೆ ಹಂಗೆ ಏನು ಬೇಗ ಹಂಗಲ್ಲ, ನಿಮ್ಮ ಕಾಲ ಮೇಲೆ ನೀವು ನಿಂದಿರ್ಬೇಕು, ಒಳ್ಳೆ ವ್ಯಕ್ತಿ ಆಗ್ಬೇಕು, ಒಳ್ಳೇದಾಗಬೇಕಿಲ್ಲ, ಒಳ್ಳೇದಾಗಬೇಕು. ನಾವು ಈಗ ಹೇಳ್ತೀವಿ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, Subhash Chandra Bose, A P J Abdul Kalam, ಇವೆಲ್ಲ ಹೆಸರು ಕೇಳ್ತಿರಲ್ಲ. ಅವ್ರು ಅವ್ರು ಎದಕ್ಕೆ ಇಟ್ಟಾರಂದ್ರೆ ನೀವು ಅದ್ರಂಗ ಆಗಲಿ ಅಂತ, ಹೌದಾ? ಅದನ್ನ ನೀವೆಲ್ಲ ಮಾಡ್ರಿ. ನೀವು ನಮ್ಮ ಭಾರತ ದೇಶದ ಭಾವಿ ಪ್ರಜೆಗಳು. ನಮ್ಮ ನೂರೈದು ಈಗ ಮುಂದೆ ನೀವೇ ಈಗ ನೀವು ದೇಶ ನಡೆಸ್ತಕ್ಕಂಥವ್ರು. ಮುಂದೆ ನಮ್ಮ ದೇಶವನ್ನ ಆ ಮಾಡಿ ಏನೋ ಅಭಿವೃದ್ಧಿ ಕಡೆ ಒಯ್ತಕ್ಕಂಥವ್ರು. ನಿಮಗೆಲ್ಲ ಒಳ್ಳೇದಾಗಲಿ. ನಿಮ್ಮ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡಲಿ, ನಿಮಗೆ ಅನುಕೂಲತೆಗಳನ್ನ ಕೊಡ್ಲಿ ಅಂತ ಹೇಳ್ತಾ, ಮನೆಯಾಗ ಅಭ್ಯಾಸ ಚೆನ್ನಾಗಿ ಮಾಡ್ರಿ. ಮೊಬೈಲ್ ಭಾಳ ನೋಡ್ಬೇಡ್ರಿ. ಭಾಳ ಮೊಬೈಲ್ ನೋಡ್ತಾರೆ. ಮೊಬೈಲ್ ನೋಡೋದ್ರಿಂದ ಏನಾಗುತ್ತೆ? ಏನಾಗುತ್ತೆ? ಮೊಬೈಲ್ ನೋಡ್ಬಾರ್ದು ಭಾಳ. ಹೆಚ್ಚು ನೀವು ಪುಸ್ತಕಗಳನ್ನು ಓದಿ ತಿಳ್ಕೊಡ್ರಿ. ನಿಮ್ಮ ತಂದೆ ತಾಯಿಗೆ ಕೀರ್ತಿ ತೊಗೊಂಬರ್ರಿ. ಫಸ್ಟ್ ತಂದೆ ತಾಯಿಗೆ ವಿಧೇಯರಾಗಿ ನಡ್ಕೋಬೇಕು. ತಂದೆ ತಾಯಿಗೆ ದಿನ ನಮಸ್ಕಾರ ಮಾಡಬೇಕು. ಅವ್ರು ಒಳ್ಳೆ ಮಾತನ್ನ ಅವ್ರ ಮಾತು ಕೇಳಬೇಕು. ಹಾ, ಈಗ ನೋಡ್ರಿ, ಬಾಳೆಹಣ್ಣು ಮಾರಕ್ಕೆ ಬಳ್ಳಾರಿ ಒಳಗೆ ಒಂದು ಹಳ್ಳಿಯಾಗ ಫಸ್ಟ್ ಒಂದು ಡಿಗ್ರಿ ಕ್ಲಾಸ್ ಇದೇನ P U C second year ಆರ್ಟ್ಸ್ಗೆ ಕರ್ನಾಟಕ ಫಸ್ಟ್ ಬಂದ. ನೀವು ಕೂಡ ಆ ರೀತಿಯಾಗಿ ಓದಬೇಕು. ಓದಿ ಗುರುಗಳ ಹೆಸರನ್ನು ತರಬೇಕು. ಒಂದನೇದು ತಂದೆ ತಾಯಿಗೆ ಏನ್ ಮಾಡ್ಬೇಕು? ಪೂಜ್ಯ ರೀತಿಯಿಂದ ನಡ್ಕೋಬೇಕು. ಎರಡನೇದು ಎರಡನೇದು ಗುರುಗಳು, ಅವರು ದೇವ್ರ ಸಮಾನ. ಅವ್ರು ಹೇಳ್ತಕ್ಕಂಥದ್ದನ್ನು ನೀವು ರೂಢಿ ಮಾಡ್ಕೋಬೇಕು. ಈಗ ಹೆಂಗ ಶ್ರವಣ ಕುಮಾರ ಅದಲ್ಲ, ಅದ್ರಾಗ ನೀವು ಆಗಬೇಕು. ಆಮೇಲೆ ಈಗ ನೈತಿಕ ಶಿಕ್ಷಣ ಇಲ್ಲ. ಶಾಲಾ ಕತಿ ಬಗ್ಗೆ ಹೇಳ್ತಾರ ಇಲ್ಲ? ಹಾ, ಅವನ ನೈತಿಕ ಶಿಕ್ಷಣ ಈಗ ನಾನು ಒಂದಿನ.
ಆ, ವ್ಯವಸ್ಥಾಪಕರು, ಮ್ಯಾನೇಜರ್ ಅವರು, ನಮ್ಮ ಖಾದರ್ ಸಾಹೇಬ್ ಹುಲ್ಲೂರ್ ಅವರ ಆತ್ಮೀಯ ಮಿತ್ರರು. ಖಾದರ್ ಸಾಹೇಬ್ ಹುಲ್ಲೂರ್ ಸರ್ ಅವರ ಒಂದು ಪ್ರೇರಣೆ ಮಾರ್ಗದರ್ಶನದ ಮುಖಾಂತರ ನಮ್ಮ ಆ, ಮೌಲಾನಾ ಅಬುಲ್ ಕಲಾಂ ಶಾಲೆಯಲ್ಲಿ ಓದುತ್ತಿರುವಂತಹ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ, ಅದು ವಿಶೇಷವಾಗಿ ಆ, ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ತೇರ್ಗಡೆ ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಆರ್ಥಿಕ ಧನ ಸಹಾಯವನ್ನ ಆ, ನೀಡಿದ್ದಾರೆ. ಹೀಗೆ ಆರ್ಥಿಕ ಧನ ಸಹಾಯ ಪಡೆದಂತಹ ವಿದ್ಯಾರ್ಥಿಗಳ ನಮ್ಮ ಆ, ಶಿವಶರಣ ಸರ್ ಕಡೆ ಇದೆ. ಆ ಆ ವಿದ್ಯಾರ್ಥಿಗಳು ಮತ್ತು ಆ ವಿದ್ಯಾರ್ಥಿ ಪಾಲಕರು ವೇದಿಕೆಗೆ ಬಂದು ತಮ್ಮ ತಮ್ಮ ಚೆಕ್ಕುಗಳನ್ನ ಆ, ಮಾನ್ಯ ಪ್ರಬಂಧಕರಿಂದ ಆ, ಸ್ವೀಕರಿಸಬೇಕಂತ.
Our students. And also one more for this, one more cause is M B Koppal sir. For them also we need to honor. And and also ಇದೆಲ್ಲದಕ್ಕೂ ಮೂಲಭೂತ ಕಾರಣಕರ್ತರು ಅಂದ್ರೆ ಅಂದ್ರೆ ಖಾದರ್ ಬಾಷ್ ಸರ್, ಅವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಸಭೆ ಗಣ್ಯರಿಗೆ, Canara Bank manager sir, M B Koppal sir, Sallur sir and bank ಸಹೋದ್ಯೋಗಿಗೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಯಾಕಂದ್ರೆ ಅವರು ನಮ್ಮ ಮಕ್ಕಳಿಗೆ, ಅಂದ್ರೆ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂತ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ತಮ್ಮ ಕೈಲಾದ ಸಹಾಯ ಮಾಡ್ತಾ ಇದ್ದಾರೆ. ಈ ಸಹಾಯ ಪ್ರತಿ ವರ್ಷ ಹೀಗೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ತುಂಬ ಹೃದಯದಿಂದ ಕೋರ್ಕೊಂತೇನೆ. Thank you so much, sir.